ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಬಹಳ ಆಕ್ಟಿವ್ ಆಗಿ ಓಡಾಡಿಕೊಂಡು ಪ್ರತಿಯೊಂದು ಮಕ್ಕಳಿಗೆ ಸಂಬಂಧಿಸಿದ ಏನು ಹಕ್ಕುಗಳಿವೆ ಅವರ ರಕ್ಷಣೆಗಾಗಿ ಪಣ ತೊಟ್ಟು ಓಡಾಡ್ತಾರೆ. ನಿಜವಾಗಿಯೂ ಅದನ್ನು ಅಪ್ರಿಷಿಯೇಟ್ ಮಾಡಬೇಕು. Because ಏನಾಗುತ್ತೆ, ಅಲ್ಲೊಂದು ಮೇಲೆ ಹಾಕಿದ್ದಾರೆ, ಸರ್ಕಾರ ಈ ದೇಶದ ಪ್ರತಿಯೊಂದು ಮಗುವಿನ ಕಾನೂನಾತ್ಮಕ ಪೋಷಕ, legal guardian or legal custodian. Biological father ಅಪ್ಪ ಅಮ್ಮ ತಂದೆ ತಾಯಿ ಇರ್ಬೋದು, ಬಟ್ ಕಾನೂನಾತ್ಮಕವಾಗಿ ಅವ್ರು ಕಾಯೋದು ಯಾರ ಕೆಲಸ? ಸರ್ಕಾರಗಳ ಕೆಲಸ. ಅಂದ್ರೆ ಎಕ್ಸಿಕ್ಯೂಟಿವ್ನೇ. ಸರ್ಕಾರಗಳಂದ್ರೆ ಯಾರು? ಅವುಗಳ ಒಂದು ಎನ್ಫೋರ್ಸ್ ಮಾಡೋದು ಎಕ್ಸಿಕ್ಯೂಟಿವ್. ಸೊ ಆ ನಿಟ್ಟಿನಲ್ಲಿ ಅವರು ಅನೇಕ ವಿಷಯಗಳನ್ನು ಹೇಳಿದ್ರು. ಸೊ ಆಮೇಲೆ ಈಗ ಬಾಲ್ಯ ವಿವಾಹ ಇರ್ಬೋದು, ಪೋಸ್ಕೋ ಕಾಯ್ದೆಯಲ್ಲಿ ಪ್ರಕರಣಗಳಿರ್ಬೋದು, ಸುಮಾರು ಇದು 5 ಅಥವಾ 6ನೇ ಒಂದು ಕಾರ್ಯಾಗಾರ ಇರ್ಬೋದು. ನಾವು ರಾಘವೇಂದ್ರ ಭಟ್ ಅವ್ರನ್ನ ಭೇಟಿ ಆಗ್ತಾ ಆಗ್ತಾ ಅಷ್ಟು ಉತ್ಸಾಹದಿಂದ ಎವ್ರಿ ಟೈಮ್ ನೋಡಿದಾಗ ನಿಮ್ಗೆ ವಯಸ್ಸಾದ್ರೂ ಆಗುತ್ತಿಲ್ಲ ಅಂತ ಕೇಳಿದವರು ರಾಘವೇಂದ್ರ ಭಟ್ ಅವರು. ಅಷ್ಟೇ ಉತ್ಸಾಹದಿಂದ ಓಡಾಡ್ಕೊಂಡು ಅಷ್ಟು ಚೆನ್ನಾಗಿ ಪಾಠ ಮಾಡ್ತಾರೆ. ಬಟ್ ಅದನ್ನ ನಾವು ತಿಳ್ಕೊಂಡದನ್ನ ನಮ್ಮ ಕಾರ್ಯಕ್ಷೇತ್ರದಲ್ಲಿ ಬಳಸ್ಕೊಳ್ಳೋದು ಯಾವುದು? ನಮ್ಮ ಕರ್ತವ್ಯ. ಆಮೇಲೆ ಇವೆಲ್ಲ ಪ್ರಕರಣಗಳನ್ನ ಹೇಳಿದ್ರು. ಈ ಕೋಸಂಬರಿ ಎಷ್ಟು ಪ್ರಕರಣ ಇವೆ, ಪೋಕ್ಸೋ ಇರ್ಬೋದು, ಚೈಲ್ಡ್ ಮ್ಯಾರೇಜ್ ಇರ್ಬೋದು, ಗರ್ಭಿಣಿಯರ ಸಮಸ್ಯೆಗಳಿರ್ಬೋದು, ನವಜಾತ ಶಿಶುಗಳ ಮರಣದ ಪ್ರಮಾಣ. ಬಟ್ ಇದು ಓವರ್ ನೈಟ್ ಒಂದೇ ದಿವಸ ಇವತ್ತಾಯ್ತಪ್ಪ, ಇವತ್ತೆಲ್ಲ ನಾವು ಫಿನಿಶ್ ಮಾಡಿಬಿಟ್ಟು ನಾಳೆಯಿಂದ ಎಲ್ಲರೂ ಆರಾಮಾಗಿರ್ಬೋದು ಅನ್ನುವಂಥದ್ದಲ್ಲ. ದೇಶದಲ್ಲಿ ಕಂಟಿನ್ಯೂಸ್ ಪ್ರೊಸೆಸ್ ಇದೆ. ಎಲ್ಲ ಸರಿಯಾಗಿಬಿಟ್ರೆ ಯಾಕೆ ಗೌರ್ಮೆಂಟ್ ಇವ್ರಿಗೆ ಬೇಕಾಗಿದ್ದಿಲ್ಲ, ಯಾವ ಅಧಿಕಾರಿಗಳು ಬೇಕಾಗಿದ್ದಿಲ್ಲ. Continuous process. But ಅದನ್ನ ಏನಂತಂದ್ರೆ ನಾವು ನಿಷ್ಠೆಯಿಂದ ಕೆಲಸಗಳನ್ನು ಮಾಡಿದಾಗ ಅದು ಪ್ರಮಾಣ ಕಡಿಮೆ ಆಗ್ತಾ ಹೋಗ್ಬೋದು, ಬಟ್ ಕಂಪ್ಲೀಟ್ ಸ್ಟಾಪ್ ಆಗುತ್ತೆ ಅನ್ನೋದು ಬಹುಶಃ ಸಂಶಯ ಆಗುತ್ತೆ. ಬಟ್ ಆ ನಿಟ್ಟಿನಲ್ಲಿ ಅದು ಯಾಕಂದ್ರೆ ಸಮಾಜ ಬೆಳೆದಾಗೆ ಬೆಳೆದಾಗೆ ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಆದ್ರೆ ನಮ್ಮ ಕೆಲಸಗಳೇನಿವೆ ಅವನ್ನ ನಾವು ಅಚ್ಚುಕಟ್ಟಾಗಿ ಮಾಡಿದಾಗ ಬಹಳ ಬದಲಾವಣೆ ತರ್ಬೋದು. ಈಗ ನಾವು ಬಹುಶಃ ಭಾರತ ಒಂದು 5ನೇ ಒಂದು ತೃತೀಯ ಮಹಾಶಕ್ತಿ, ಎಕನಾಮಿಕ್ ಪವರ್ ಅಂತ ಹೇಳ್ತೀವಿ. ಬಟ್ ಇಂಥವೆಲ್ಲ ಒಂದು ಸಾಮಾಜಿಕ ಪಿಡುಗುಗಳು ಹೋಗದ ಹೊರತು ನಮ್ಮ ದೇಶ ವಿಶ್ವದ ಮಟ್ಟದಲ್ಲಿ ನಾವು ಗುರುತಿಸ್ಕೊಳ್ಳೋದು ಕಷ್ಟ. Because ಪ್ರತಿಯೊಂದು ಸರ್ಕಾರದಿಂದ ಸಿಗಬೇಕಾದಂಥ ಯೋಜನೆಗಳು ಬಡವರಿಗೆ, ಕೈಲಾಗದವರಿಗೆ, ಕೆಳಮಟ್ಟದವರಿಗೆ ಸಿಕ್ಕಾಗ ಅದು ಯೋಜನೆಗಳ ಸದುಪಯೋಗ. ಅದರ್ವೈಸ್ ಏನಾಗುತ್ತೆ ಅಂತಂದ್ರೆ ಅವ್ರು ಏನು ಮುಟ್ಟಿಲ್ಲ ಅಂತಂದ್ರೆ ಭ್ರಮ ನಿರಸನ ಆಗುತ್ತೆ. ಯಾವ ಗೌರ್ಮೆಂಟ್ ಏನ್ ಅಧಿಕಾರಿಗಳು ಯಾರು ಏನ್ ಮಾಡ್ತಾರಪ್ಪ ಅನ್ನೋದು ಒಂದು ಭಾವನೆ ಬರುತ್ತೆ. ಆ ನಿಟ್ಟಿನಲ್ಲಿ ಇವತ್ತೇನು ಕಾರ್ಯಾಗಾರ ಇದೆ ಅದು ಯಶಸ್ವಿ ಆಗಲಿ ಅಂತ ಹೇಳ್ತಾ, ಈಗಾಗಲೇ ರಾಘವೇಂದ್ರ ಭಟ್ ಅವ್ರು ಹೇಳಿದ್ದಾರೆ, ಸರ್ ಕಾರ್ಯಾಗಾರ ಇದೆ ನೀವೇ ಮಾತಾಡ್ತಾ ಹೋದ್ರೆ ಮುಂದೆ ನಾವೇನ್ ಮಾಡೋದು ಅಂತ. ಲಾಸ್ಟ್ ಟೈಮ್ ಹೇಳಿದ್ರು, ಈಗಲೂ ಹೇಳಿದಾರೆ.
ಯಾಕಂದ್ರೆ ಇದು ಇಂಪಾರ್ಟೆಂಟ್, ಅವರಿಗೆ ಟೈಮ್ ಕೊಡೋದು ಇವತ್ತು. ಸೊ ಅವರೆಲ್ಲ ತಾವು ಇದನ್ನ ಮಾಡ್ತಾರೆ. ಸೊ ತಾವೆಲ್ಲ ನಾನು ಕೇಳ್ಕೊಂಡು ತಮ್ಮ ದಿನನಿತ್ಯದ ಕಾರ್ಯಚಟುವಟಿಕೆಗಳನ್ನು ಬಳಸ್ಕೊಂಡು ಒಂದು ಒಳ್ಳೆಯ ಸಮಾಜವನ್ನ ಎಲ್ಲರೂ ಸೇರಿ ನಿರ್ಮಾಣ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
1.5 ವರ್ಷದಲ್ಲಿ ನಮ್ಮ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯನಾಗಿ Ballari ಜಿಲ್ಲೆಗೆ ಮೇಲಿನ ಮೇಲೆ ನಮ್ಮ ಗೌರವಾನ್ವಿತ ರಾಜೇಶ್ ಸರ್ ಹೊಸಮನಿಯವರ ಒಂದು ಸಹಯೋಗದೊಂದಿಗೆ ಮತ್ತು ಎಲ್ಲ ಅಧಿಕಾರಿಗಳ ಒಂದು ಸಹಕಾರದೊಂದಿಗೆ ಭೇಟಿ ನೀಡ್ತಕ್ಕಂಥದ್ದು ಇರ್ಬೋದು, ಸಭೆ ಮಾಡ್ತಕ್ಕಂಥದ್ದು ಇರ್ಬೋದು, ಕಾರ್ಯಕ್ರಮಗಳು ಮಾಡ್ತಕ್ಕಂಥದ್ದು ಇರ್ಬೋದು, ಅತ್ಯಂತ ಒಂದು ಅರ್ಥಪೂರ್ಣವಾಗಿ ನಡ್ಕೊಂಡು ಬರ್ತಾ ಇದ್ದಾವೆ. ಆದ್ರೆ ನಮ್ಮ ಈ Ballari ಜಿಲ್ಲೆಯ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಅಧ್ಯಕ್ಷರು ಮಾನ್ಯ ಜಿಲ್ಲಾಧಿಕಾರಿಗಳು ಕಳೆದ 1.5 ವರ್ಷದಲ್ಲಿ ಮಕ್ಕಳ ವಿಷಯಗಳಿಗೆ ಸಂಬಂಧಪಟ್ಟಂತೆ ಯಾವತ್ತೂ ಸಹ ಒಂದು 5 ನಿಮಿಷ ಕೂಡ ಸಮಯ ಸಿಗ್ಲಿಲ್ಲ. ಯಾವ ಕಾರಣಕ್ಕಾಗಿ ಯಾವ ರೀತಿ ಬಿಜಿ ಇರ್ತದ್ರ ಗೊತ್ತಿಲ್ಲ. ಯಾಕಂದ್ರೆ ಜಿಲ್ಲೆಯ ಮಕ್ಕಳ ವಿಷಯಕ್ಕೆ ಸಂಬಂಧಪಟ್ಟಂತ ಅತ್ಯಂತ ಮುಖ್ಯಸ್ಥರಾಗಿರ್ಬೋದು ಮಾನ್ಯ ಜಿಲ್ಲಾಧಿಕಾರಿಗಳು ಆಗಿರ್ಬೋದು, ಜಿಲ್ಲಾ ಪಂಚಾಯತ್ನ ಸಿಇಒ ಆಗಿರ್ಬೋದು. ನಾನು ಹೇಳ್ತಕ್ಕಂಥದ್ದು ಅತ್ಯಂತ ಬೇಸರದ ಸಂಗತಿ ಏನಂದ್ರೆ, ಪಕ್ಕದ vijayanagara ಜಿಲ್ಲೆಯಲ್ಲಿ ನಾನು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಯಾವತ್ತೂ ಕೂಡ ಅಲ್ಲಿರ್ತಕ್ಕಂಥ ಮುಖ್ಯಸ್ಥರು ಮಕ್ಕಳ ವಿಷಯದಲ್ಲಿ ಈ ತರ ಒಂದು ನಿರ್ಲಕ್ಷ್ಯ ತೋರ್ಲಿಲ್ಲ. ಹೀಗಾಗಿ ನಮ್ಮ ಆಯೋಗ ಇದನ್ನು ಬಹಳ ಬೇಸರ ವ್ಯಕ್ತಪಡಿಸ್ತಾ ಇದೆ. ಯಾಕೆಂದ್ರೆ ಜಿಲ್ಲೆಯ ಮುಖ್ಯಸ್ಥ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಮಕ್ಕಳ ರಕ್ಷಣೆ ವಿಷಯದಲ್ಲಿ ಅತ್ಯಂತ ಸಂವೇದನಾಶೀಲತೆ ಉಳ್ಳವರಾಗಿರ್ಬೇಕಾಗುತ್ತೆ. ಯಾಕಂದ್ರೆ ಪ್ರತಿಯೊಬ್ಬ ಅಧಿಕಾರಿಗಳು ಸಹ ತಮ್ಮ ತಮ್ಮ ಹಂತದಲ್ಲಿ ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮುಖ್ಯಸ್ಥರಾದವರು ಸಹ ಒಂದ್ ಸರ್ತಿ ಆ ಮಕ್ಕಳ ಬಗ್ಗೆ ಪ್ರೀತಿ ವಾತ್ಸಲ್ಯ ತೋರಿದ್ರೆ ಮತ್ತಷ್ಟು ಒಂದ್ ರೀತಿ ಒಳ್ಳೆ ರೀತಿ ಕೆಲಸ ಕಾರ್ಯಗಳು ಆಗ್ತಾವ ಅಂತಕ್ಕಂಥ ಮಾತನ್ನು ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕೆಂದ್ರೆ ಈಗಾಗಲೇ ಈ Ballari ಜಿಲ್ಲೆಯಲ್ಲಿ ಪ್ರತಿಯೊಂದು ವಿಷಯದಲ್ಲಿ ಮೇಲಿನ ಮೇಲೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ವಿಮ್ಸ್ ಆಸ್ಪತ್ರೆ ಇರ್ಬೋದು, ಆರೋಗ್ಯ ಇಲಾಖೆ ಸಂಬಂಧಪಟ್ಟಂತೆ ಈಗಾಗಲೇ ರಾಜ್ಯ ತುಂಬಾ ಈ ತಾಯಂದಿರ ಮರಣದ ಬಗ್ಗೆ ಸದ್ದು ಮಾಡ್ತಾ ಇದೆ. ಯಾಕೆಂದ್ರೆ ಪ್ರತಿಯೊಬ್ರು ಮೇಲಿನ ಮೇಲೆ ನಾವು ಅದ್ರ ಬಗ್ಗೆ ನೋಡ್ತಾ ಇದ್ದಾಗ, ಪುನಃ ಮೇಲುಸ್ತುವಾರಿ ಮಾಡ್ತಾ ಇದ್ದಾಗ ಈ ತರದ ಒಂದು ದುರ್ಘಟನೆಗಳು ನಡೀಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ವಿಷಯದಲ್ಲಿ ತಗೊಳ್ಬಹುದು, ಇವತ್ತಿನ ದಿವಸ ಬಾಲ್ಯ ವಿಷಯಗಳು ತಗೊಳ್ಬಹುದು, ಅಪೌಷ್ಟಿಕತೆ ಬಳಲ್ತಕ್ಕಂಥ ಮಕ್ಕಳ ಸಂಖ್ಯೆ ತಗೊಳ್ಬಹುದು, ಪೋಕ್ಸೋ ಪ್ರಕರಣಗಳು ದಾಖಲಾಗ್ತಕ್ಕಂಥ ವಿಷಯಗಳು ತಗೊಳ್ಬಹುದು, ಶಾಲೆಯಿಂದ ಹೊರಗುಳಿದಂತ ಮಕ್ಕಳ ಸಂಖ್ಯೆ ತಗೊಳ್ಬಹುದು. ಪ್ರತಿಯೊಂದು ಸಂಖ್ಯೆಗಳು Ballari ಜಿಲ್ಲೆಯಲ್ಲಿ ಅತ್ಯಂತ ಏರುಗತಿಯಲ್ಲಿದೆ. ಪ್ರತಿಯೊಬ್ಬರು ಸಹ ತಮ್ಮ ತಮ್ಮ ಹಂತದಲ್ಲಿ ಗ್ರಾಮ ಮಟ್ಟದಿಂದ ಹಿಡಿದು ಜಿಲ್ಲಾ ಮಟ್ಟದವರೆಗೆ ಪ್ರತಿಯೊಬ್ಬ ಅಧಿಕಾರಿಗಳು ಮಕ್ಕಳ ವಿಷಯದಲ್ಲಿ ಅತ್ಯಂತ ಕಾಳಜಿಪೂರ್ವಕ ಕೆಲಸ ಮಾಡಿದ್ದೆ ಆದಲ್ಲಿ ಈ ತರದ ಒಂದು ಸಮಾಜದಲ್ಲಿ ಇರ್ತಕ್ಕಂಥ ಅನಿಷ್ಟ ಪದ್ಧತಿಗಳು, ಸಮಾಜ ಪಿಡುಗುಗಳು ನಾವು ಮಟ್ಟ ಹಾಕ್ಲಿಕ್ಕೆ, ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯ ಇದೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.